ಸಂದರ್ಭದಲ್ಲಿ ಬೆನ್ನೋವು ಕಾಣಿಸ್ಕೊಳ್ತು. ಬೆನ್ನೋವಿಂದಾಗಿ ನಡೆದಾಡೋಕ್ಕಾಗ್ತಿಲ್ಲ, ಕೂರೋಕ್ಕಾಗಲ್ಲ, ನಿಂತ್ಕೊಳ್ಳೋಕ್ಕಾಗಲ್ಲ. ಸೊ ಈ ಸಂದರ್ಭದಲ್ಲಿ operation ಅಗತ್ಯತೆ ಇದೆ ಅಂತ ಮಧ್ಯಂತರ ಜಾಮೀನನ್ನ ಪಡ್ಕೊಂಡು ಬಂದ್ರು. ಆದ್ರೆ ಈ operation ಆಗ್ಲೇ ಇಲ್ಲ. ನಿನ್ನೆ ಅಷ್ಟೇ ಬಿ ದಯಾನಂದ್ ಅವರು ಪೊಲೀಸ್ ಕಮಿಷನರ್ ಹೇಳ್ತಾ ಇದ್ರು, ನಾವು ಸುಪ್ರೀಂ ಕೋರ್ಟ್ಗೆ ಮೇಲ್ಮನವಿ ಹೋಗ್ತೀವಿ, ರೆಗ್ಯುಲರ್ ಬೇಲ್ ವಿಚಾರಕ್ಕೆ ಸಂಬಂಧಪಟ್ಟಂತೆ ನಾವು ಹೋಗೇ ಹೋಗ್ತೀವಿ ಅನ್ನುವಂತ ಒಂದು ಹೇಳಿಕೆಯನ್ನು ಕೊಟ್ಟಿದ್ರು. ಆದ್ರೆ ಖಾಕಿ ಮೇಲ್ಮನವಿ ಸಲ್ಲಿಸಿದ್ರೆ ಸಾರಥಿಗೆ ಸಂಕಷ್ಟ ಫಿಕ್ಸ್ ಆಗ್ತಾ ಇದೆ, ದರ್ಶನ್ಗೆ ಕಂಟಕ ಆಗುತ್ತಾ ಹಾಗಾದ್ರೆ?
ಚಿತ್ರದುರ್ಗದ ರೇಣುಕಾಸ್ವಾಮಿ ಕಿಡ್ನಾಪ್ ಆ್ಯಂಡ್ ಮರ್ಡರ್ ಕೇಸ್ಗೆ ಸಂಬಂಧಪಟ್ಟಂತೆ ಈಗಾಗಲೇ ಹದಿನೇಳು ಜನ ಆರೋಪಿಗಳಲ್ಲಿ darshan, pavithra gowda ಸೇರಿ ಹನ್ನೆರಡು ಜನರಿಗೆ ಬೇಲ್ ನೀಡಿ ಹೈಕೋರ್ಟ್ ಆದೇಶವನ್ನು ನೀಡಿತ್ತು. ಆದರೆ ಇಲ್ಲಿ darshan ವಿಚಾರವಾಗಿ ಒಂದಷ್ಟು ಪ್ರಶ್ನೆಗಳ ಜೊತೆಗೆ ಮುಂದಿನ ದಿನಗಳಲ್ಲಿ ಅವರ ಒಂದು ನಡುವೆ ಒಂದು ನಡವಳಿಕೆ ಆಗಿರ್ಬೋದು, ಮತ್ತು ಮಧ್ಯಂತರ ಜಾಮೀನು ಪಡೆದಂಥ ವಿಚಾರದಲ್ಲಿ ಅವರು ನಡೆದುಕೊಂಡಿರುವಂಥ ವಿಚಾರ ಎಲ್ಲೊಂದು ಕಡೆ ಅವರಿಗೆ ಮುಂದಿನ ದಿನಗಳಲ್ಲಿ ಕಂಟಕ ಆಗುವಂಥ ಸಾಧ್ಯತೆ ಇದೆ ಅನ್ನುವಂಥ ಮಾತುಗಳು ಕೂಡ ಕೇಳಿ ಬರ್ತಿದೆ. ದರ್ಶನ್ಗೆ ಕಂಟಕ ಆಗುವಂಥ ಸಾಧ್ಯತೆ ಇದೆ ಇದೆಯಾ ಇಲ್ವಾ ಅನ್ನೋದಕ್ಕೆ ಸಂಬಂಧಪಟ್ಟಂತೆ ನಮ್ಮ ಜೊತೆ ಮಾತನಾಡೋದಕ್ಕೆ ಹೈಕೋರ್ಟ್ನ ವಕೀಲರಾದಂಥ ಸುನೀಲ್ ಕುಮಾರ್ ಸರ್ ಇದ್ದಾರೆ. ನಾವು ಅವ್ರನ್ನ ಮಾತನಾಡಿಸ್ತಾ ಹೋಗ್ತೀನಿ.
ನೋಡಿ, ಈಗ ಪ್ರಾಸಿಕ್ಯೂಷನ್ ಅಥವಾ ಪೊಲೀಸ್ ಡಿಪಾರ್ಟ್ಮೆಂಟ್ರವರು ಸಹಜವಾಗಿ ಒಂದು ಬೇಲನ್ನು ಕೊಟ್ಟ ನಂತರ ಅವರೊಂದು ಅಫೆಕ್ಟೆಡ್ ಪಾರ್ಟಿ ಆಗ್ತಾರೆ. ಅವ್ರಿಗೇನಪ್ಪ ಅಂದರೆ ಬೇಲನ್ನು ಪ್ರಬಲವಾಗಿ ರಿಜೆಕ್ಟ್ ಮಾಡಲೇಬೇಕು ಅಂತ ವಾದ ಮಂಡನೆಯನ್ನು ಮಾಡಿದವರು ಪೊಲೀಸ್ನವರು. ಬೇಲ್ ಕೊಟ್ಟಿರೋದ್ರಿಂದ ಅವರ ಭಯ ಏನಪ್ಪ ಅಂದರೆ ಸಾಕ್ಷಿಗಳ ಮೇಲೆ ಪರಿಣಾಮ ಬೀರುತ್ತೆ. ಈಗ darshan ಅವ್ರ ಕೇಸಲ್ಲಿ ಸುಮಾರು ಒಂದು ಹದಿನೈದು ಇಪ್ಪತ್ತು ಮಂದಿ ಹೆಚ್ಚು ಸಾಕ್ಷಿಗಳಿದ್ದಾರೆ. ಈಗ darshan ಅವರು ಮತ್ತು ಅವರ ಸಂಗಡಿಗರಿಗೆ ಬೇಲ್ ಕೊಟ್ಟಿರೋದ್ರಿಂದ ಸಾಕ್ಷಿಗಳು ಯಾರೂ ಕೂಡ ನಾಳೆ ಕೋರ್ಟಿಗೆ ಬಂದು ಸಾಕ್ಷಿ ಹೇಳೋಕ್ಕೂ ಹೆದರ್ತಾರೆ. ಮತ್ತು darshan ಅವರು ಬೇಲ್ ತೊಗೊಂಡಿರುವಂಥದ್ದು ಮೆಡಿಕಲ್ ಬೇಲ್ ಮೇಲೆ, ನಾನು ತುಂಬ ಎಮರ್ಜೆನ್ಸಿ ಇದೆ, ನನಗೆ operation ಆಗಲೇಬೇಕು ಅಂತೇಳಿ ಬೇಲನ್ನು ತೊಗೊಂಡಿದ್ದಾರೆ. ಬಟ್ ಯಾವುದೋ ಕಾರಣಾಂತರಗಳಿಂದ ಸರ್ಜರಿ ಮಾಡಿಸ್ಕೊಂಡಿಲ್ಲ. ಈಗ ನ್ಯಾಯಾಧೀಶರು ಎಲ್ಲವನ್ನೂ ಮೆರಿಟ್ಸ್ ಮೇಲೆ ಡಿಸೈಡ್ ಮಾಡಿ ರೆಗ್ಯುಲರ್ ಬೇಲನ್ನು ಅವ್ರಿಗೆ ಗ್ರ್ಯಾಂಟ್ ಮಾಡಿದ್ದಾರೆ. ಬಟ್ ಸರ್ಜರಿ ಇನ್ನೂ ಅವ್ರು ಮಾಡಿಸ್ಕೊಂಡಿಲ್ಲ. ಸೊ ಕೋರ್ಟ್ಗೆ ಹೇಳಿರುವಂಥದ್ದು ಸುಳ್ಳು. ಕೋರ್ಟ್ಗೆ ಸುಳ್ಳನ್ನು ಹೇಳಿ ಮರೆಮಾಚಿ ಇಂಟ್ರಿಮ್ ಬೇಲನ್ನು ತಾವು ತೊಗೊಂಡ್ರಿ. ಈಗ ರೆಗ್ಯುಲರ್ ಬೇಲ್ ಅಂತೂ ಬಂದಾಯಿತು, ಬಟ್ ಈಗಲೂ ನೀವು ಸರ್ಜರಿ ಮಾಡಿಸ್ಕೊಂಡಿರೋದ್ರಿಂದ ಕೋರ್ಟ್ಗೆ ಸುಳ್ಳು ಹೇಳ್ದಂಗೆ ಆಯ್ತಲ್ಲ. ಹಾಗಾಗಿ ಕೋರ್ಟ್ಗೆಲ್ಲೋ ಮರೆಮಾಚಿ ನ್ಯಾಯಾಧೀಶರಿಗೆ ಸುಳ್ಳು ಮಾಹಿತಿಯನ್ನು ಕೊಟ್ಟು ತಾವು ಬೇಲನ್ನು ತೊಗೊಂಡಿದ್ರಿ, ಇದು ನಿಜವಾಗ್ಲೂ ನ್ಯಾಯಾಂಗಕ್ಕೆ ಮಾಡಿದಂಥ ಅಪರಾಧ ಅಂತ ಹೇಳಿ ಸುಪ್ರೀಂ ಕೋರ್ಟ್ಗೆ ಹೋದಾಗ ಸುಪ್ರೀಂ ಕೋರ್ಟ್ ನ್ಯಾಯಾಧೀಶರು ಎಲ್ಲವನ್ನು ಕೂಡ ಪರಿ ಪರಿಣ ಪರಿಗಣನೆಗೆ ತಗೋತಾರೆ, ಎಲ್ಲವನ್ನು ಕೂಡ ಅನಲೈಸ್ ಮಾಡ್ತಾರೆ. ಮೊದಲನೇದಾಗಿ ಪ್ರಕರಣ ಎಂಥದ್ದು, ಅತ್ಯಂತ ಸೀರಿಯಸ್ ಆದಂಥ ಪ್ರಕರಣ, section three not two invoke ಮಾಡಿದ್ದಾರೆ, ಮರ್ಡರ್ ಪ್ರಕರಣ ಇದೆ. ಮತ್ತು ಎಲ್ಲೋ ಒಂದು ಕಡೆ ಮೆಡಿಕಲ್ ಬೇಲ್ ಮೇಲೆ ತೊಗೊಂಡು ಕೋರ್ಟ್ ಹೇಳಿದಂಥ ವಿಚಾರ, ನನಗೆ ಸರ್ ಅರ್ಜೆಂಟಾಗಿ ಸರ್ಜರಿ ಆಗಲೇಬೇಕು, ಇಲ್ಲಾಂದರೆ ಪ್ಯಾರಲಿಸಿಸ್ ಆಗಿಬಿಡುತ್ತೆ, ಲಕ್ವ ಹೊಡೆಯುವಂಥ ಸಾಧ್ಯತೆ ಇದೆ, ಅರ್ಜೆಂಟಾಗಿ ಸರ್ಜರಿ ಆಗಲೇಬೇಕು ಅಂಥೇಳಿ ಒಂದು ಕನಿಕರ ತೊಗೊಂಡು ಕೋರ್ಟಿಂದ ಬೇಲನ್ನು ತಗೊಂಡು ನಾಳೆ ಸರ್ಜರಿ ಮಾಡಿಸ್ತಿರೋದ್ರಿಂದ ಎಲ್ಲೋ ಒಂದು ಕಡೆ ಸುಪ್ರೀಂ ಕೋರ್ಟ್ನಲ್ಲಿ ಸ್ವಲ್ಪ ಅವ್ರಿಗೆ ಖಂಡಿತವಾಗ್ಲೂ ಹಿನ್ನಡೆ ಆಗುತ್ತೆ.
ಇದಿಷ್ಟು ಹೈಕೋರ್ಟ್ನ ವಕೀಲರಾದಂಥ ಸುನೀಲ್ ಕುಮಾರ್ ಅವರ ಮಾತು. ಸದ್ಯಕ್ಕೆ ಆರೋಪಿಗಳು ಜಾಮೀನು ಸಿಕ್ಕರೂ ಕೂಡ ಅವರು ಕಾನೂನಿನ ಅಡಿಯಲ್ಲಿ ಯಾವ ರೀತಿ ಎಚ್ಚರಿಕೆಯಿಂದ ಇರಬೇಕು ಅದಿರಬೇಕು. ಎಲ್ಲೋ ಒಂದು ಕಡೆ ಮುಂದಿನ ಹಂತದಲ್ಲಿ ಯಾವುದೇ ಒಂದು ವಿಚಾರದಲ್ಲೂ ಕೂಡ ಅವರು ಎಚ್ಚರ ತಪ್ಪಿದರೆ ಅವರ ಬೇಲ್ ಕ್ಯಾನ್ಸಲ್ ಆಗುವಂಥ ಸಾಧ್ಯತೆ ಇದೆ ಅಂತ ಹೇಳ್ತಿದ್ದಾರೆ. ವಿಡಿಯೋ ಜರ್ನಲಿಸ್ಟ್ ದೀಪಕ್ ಜೊತೆ ಮಾದೇಶ್, republic Kannada, ಬೆಂಗಳೂರು.
ನೋಡಿ, ರೇಣುಕಸ್ವಾಮಿ ಕೊಲೆ ವಿಚಾರಕ್ಕೆ ಸಂಬಂಧಪಟ್ಟಂತೆ ನಟ darshan ಜೈಲು ಪಾಲಾಗದಾಗಿನಿಂದಲೂ ಕೂಡ ನಟ darshanಗೆ ಹೆಗಲಿಗೆ ಹೆಗಲು ಕೊಡ್ತಾ ಇರುವಂತದ್ದು ನಟ ಧನ್ವೀರ್ ಅವರು. ಧನ್ವೀರ್ ಹಿಂದೆ ಶ್ಯೂರಿಟಿಗೂ ಕೂಡ ಸಹಾಯ ಮಾಡಿರುವಂತ ವ್ಯಕ್ತಿ. ದೋಷ ಜೊತೆಗೆ darshanಗೆ ಸಾಕಷ್ಟು ಸಹಾಯವನ್ನ ಮಾಡ್ತಾ ಇದ್ದಾರೆ. ಜೊತೆಗೆ ಈಗ ಬಿಜಿಎಸ್ ಆಸ್ಪತ್ರೆಗೆ ಆಗಮಿಸಿದ್ದಾರೆ ನಟ ಧನ್ವೀರ್. darshan ಡಿಸ್ಚಾರ್ಜ್ ಹಿನ್ನೆಲೆ ಆಗಮಿಸಿದ್ದಾರೆ. ಅಣ್ಣನನ್ನ ಕರೆದುಕೊಂಡು ಹೋಗಲು ಬಂದ ಧನ್ವೀರ್. ನೋಡಿ, ಆ ದೃಶ್ಯವನ್ನು ಕೂಡ ನೀವು ಗಮನಿಸ್ತಾ ಇರ್ಬೋದು. ಒಂದ್ ಕಡೆ ಈಗಾಗಲೇ darshan ಪತ್ನಿ ವಿಜಯಲಕ್ಷ್ಮಿ ಕೂಡ ಬಿಜಿಎಸ್ ಹಾಸ್ಪಿಟ್ಲ್ಗೆ ಬಂದಿದ್ದಾರೆ. ಸೊ ಜೊತೆಗೆ ಒಂದಿಷ್ಟು ಡಿಸ್ಚಾರ್ಜ್ ಪ್ರಕ್ರಿಯೆ ಕೂಡ ನಡೀತಾ ಇದೆ. ಡಾಕ್ಟರ್ ಹೇಳ್ತಾರೆ ನೆಕ್ಸ್ಟ್ ಚಿಕಿತ್ಸೆಗೆ ಯಾವಾಗ ಬರಬೇಕು, ಅವಾಗ ಮತ್ತೆ ವಾಪಸ್ ಹಾಸ್ಪಿಟ್ಲಿಗೆ ಬರಬೇಕಾಗತ್ತೆ. ಒಂದಿಷ್ಟು ಇನ್ಸೂರೆನ್ಸ್ ಕೂಡ ಇರುತ್ತೆ. ಇನ್ಸೂರೆನ್ಸು ಅದು ಇದು ಮತ್ತೊಂದು ಚಿಕಿತ್ಸೆಗೆಲ್ಲ ಹಣ ಕೊಡಬೇಕಲ್ವಾ, ಅದು ಇನ್ಸೂರೆನ್ಸ್ ಕ್ಲೈಮ್ ಮಾಡ್ಕೋಬೇಕು, ಅದ್ರ ಪ್ರೊಸೆಸ್ ಕೂಡ ಇರುತ್ತೆ. ಜೊತೆಗೆ ಒಂದಿಷ್ಟು ಡಿಸ್ಚಾರ್ಜ್ ಪ್ರಕ್ರಿಯೆ ಕೂಡ ಇರುವಂಥದ್ದು. ಆ ಪ್ರಕ್ರಿಯೆಯನ್ನ ಮುಗಿಸ್ಕೊಂಡು ಹೋಗುವಂಥ ಸಲುವಾಗಿ ಈಗಾಗಲೇ ವಿಜಯಲಕ್ಷ್ಮಿ ಬಂದಿದ್ದಾರೆ. ಜೊತೆಗೆ ಈಗ ಧನ್ವೀರ್ ಅವರು ಕೂಡ ಈಗ ಬಿಜಿಎಸ್ ಹಾಸ್ಪಿಟ್ಲ್ಗೆ ಬಂದಿರುವಂತಹ ದೃಶ್ಯವನ್ನು ಕೂಡ ನೀವು ನೋಡ್ತಾ ಇದ್ದೀರಾ. ಸಂದರ್ಭದಲ್ಲಿ ಬೆನ್ನೋವು ಕಾಣಿಸ್ಕೊಳ್ತು, ಬೆನ್ನೋವಿಂದಾಗಿ ನಡೆದಾಡೋಕ್ಕಾಗ್ತಿಲ್ಲ, ಕೂರೋಕ್ಕಾಗಲ್ಲ, ನಿಂತ್ಕೊಳ್ಳೋಕ್ಕಾಗಲ್ಲ. ಸೊ ಈ ಸಂದರ್ಭದಲ್ಲಿ operation ಅಗತ್ಯತೆ ಇದೆ ಅಂತ ಮಧ್ಯಂತರ ಜಾಮೀನನ್ನ ಪಡ್ಕೊಂಡು ಬಂದ್ರು. ಆದ್ರೆ ಈ operation ಆಗ್ಲೇ ಇಲ್ಲ. ನಿನ್ನೆ ಅಷ್ಟೇ ಬಿ ದಯಾನಂದ್ ಅವರು ಪೊಲೀಸ್ ಕಮಿಷನರ್ ಹೇಳ್ತಾ ಇದ್ರು, ನಾವು ಸುಪ್ರೀಂ ಕೋರ್ಟ್ಗೆ ಮೇಲ್ಮನವಿ ಹೋಗ್ತೀವಿ, ರೆಗ್ಯುಲರ್ ಬೇಲ್ ವಿಚಾರಕ್ಕೆ ಸಂಬಂಧಪಟ್ಟಂತೆ ನಾವು ಹೋಗೇ ಹೋಗ್ತೀವಿ ಅನ್ನುವಂತ ಒಂದು ಹೇಳಿಕೆಯನ್ನು ಕೊಟ್ಟಿದ್ರು. ಆದ್ರೆ ಖಾಕಿ ಮೇಲ್ಮನವಿ ಸಲ್ಲಿಸಿದ್ರೆ ಸಾರಥಿಗೆ ಸಂಕಷ್ಟ ಫಿಕ್ಸ್ ಆಗ್ತಾ ಇದೆ, darshanಗೆ ಕಂಟಕ ಆಗುತ್ತಾ ಹಾಗಾದ್ರೆ.
ಚಿತ್ರದುರ್ಗದ ರೇಣುಕಾಸ್ವಾಮಿ ಕಿಡ್ನಾಪ್ ಆ್ಯಂಡ್ ಮರ್ಡರ್ ಕೇಸ್ಗೆ ಸಂಬಂಧಪಟ್ಟಂತೆ ಈಗಾಗಲೇ ಹದಿನೇಳು ಜನ ಆರೋಪಿಗಳಲ್ಲಿ darshan, pavithra gowda ಸೇರಿ ಹನ್ನೆರಡು ಜನರಿಗೆ ಬೇಲ್ ನೀಡಿ ಹೈಕೋರ್ಟ್ ಆದೇಶವನ್ನು ನೀಡಿತ್ತು. ಆದರೆ ಇಲ್ಲಿ darshan ವಿಚಾರವಾಗಿ ಒಂದಷ್ಟು ಪ್ರಶ್ನೆಗಳ ಜೊತೆಗೆ ಮುಂದಿನ ದಿನಗಳಲ್ಲಿ ಅವರ ಒಂದು ನಡುವೆ ಒಂದು ನಡವಳಿಕೆ ಆಗಿರ್ಬೋದು, ಮತ್ತೆ ಮಧ್ಯಂತರ ಜಾಮೀನು ಪಡೆದಂಥ ವಿಚಾರದಲ್ಲಿ ಅವರು ನಡೆದುಕೊಂಡಿರುವಂಥ ವಿಚಾರ ಎಲ್ಲೊಂದು ಕಡೆ ಅವರಿಗೆ ಮುಂದಿನ ದಿನಗಳಲ್ಲಿ ಕಂಟಕ ಆಗುವಂಥ ಸಾಧ್ಯತೆ ಇದೆ ಅನ್ನುವಂಥ ಮಾತುಗಳು ಕೂಡ ಕೇಳಿ ಬರ್ತಿದೆ. darshanಗೆ ಕಂಟಕ ಆಗುವಂಥ ಸಾಧ್ಯತೆ ಇದೆ ಇದೆಯಾ ಇಲ್ವಾ ಅನ್ನೋದಕ್ಕೆ ಸಂಬಂಧಪಟ್ಟಂತೆ ನಮ್ಮ ಜೊತೆ ಮಾತನಾಡೋದಕ್ಕೆ ಹೈಕೋರ್ಟ್ನ ವಕೀಲರಾದಂಥ ಸುನೀಲ್ ಕುಮಾರ್ ಸರ್ ಇದ್ದಾರೆ. ನಾವು ಅವ್ರನ್ನ ಮಾತನಾಡಿಸ್ತಾ ಹೋಗ್ತೀನಿ.
ನೋಡಿ, ಈಗ ಪ್ರಾಸಿಕ್ಯೂಷನ್ ಅಥವಾ ಪೊಲೀಸ್ ಡಿಪಾರ್ಟ್ಮೆಂಟ್ರವರು ಸಹಜವಾಗಿ ಒಂದು ಬೇಲನ್ನು ಕೊಟ್ಟ ನಂತರ ಅವರೊಂದು ಅಫೆಕ್ಟೆಡ್ ಪಾರ್ಟಿ ಆಗ್ತಾರೆ. ಅವ್ರಿಗೇನಪ್ಪ ಅಂದರೆ ಬೇಲನ್ನು ಪ್ರಬಲವಾಗಿ ರಿಜೆಕ್ಟ್ ಮಾಡಲೇಬೇಕು ಅಂತ ವಾದ ಮಂಡನೆಯನ್ನು ಮಾಡಿದವರು ಪೊಲೀಸ್ನವರು. ಬೇಲ್ ಕೊಟ್ಟಿರೋದ್ರಿಂದ ಅವರ ಭಯ ಏನಪ್ಪ ಅಂದರೆ ಸಾಕ್ಷಿಗಳ ಮೇಲೆ ಪರಿಣಾಮ ಬೀರುತ್ತೆ. ಈಗ darshan ಅವ್ರ ಕೇಸಲ್ಲಿ ಸುಮಾರು ಒಂದು ಹದಿನೈದು ಇಪ್ಪತ್ತು ಮಂದಿ ಹೆಚ್ಚು ಸಾಕ್ಷಿಗಳಿದ್ದಾರೆ. ಈಗ darshan ಅವರು ಮತ್ತು ಅವರ ಸಂಗಡಿಗರಿಗೆ ಬೇಲ್ ಕೊಟ್ಟಿರೋದ್ರಿಂದ ಸಾಕ್ಷಿಗಳು ಯಾರೂ ಕೂಡ ನಾಳೆ ಕೋರ್ಟಿಗೆ ಬಂದು ಸಾಕ್ಷಿ ಹೇಳೋಕ್ಕೂ ಹೆದರ್ತಾರೆ. ಮತ್ತು darshan ಅವರು ಬೇಲ್ ತೊಗೊಂಡಿರುವಂಥದ್ದು ಮೆಡಿಕಲ್ ಬೇಲ್ ಮೇಲೆ.
ನಾನು ತುಂಬ ಎಮರ್ಜೆನ್ಸಿ ಇದೆ, ನನಗೆ operation ಆಗಲೇಬೇಕು ಅಂತೇಳಿ ಬೇಲನ್ನು ತೊಗೊಂಡಿದ್ದಾರೆ. ಬಟ್ ಯಾವುದೋ ಕಾರಣಾಂತರಗಳಿಂದ ಸರ್ಜರಿ ಮಾಡಿಸ್ಕೊಂಡಿಲ್ಲ. ಈಗ ನ್ಯಾಯಾಧೀಶರು ಎಲ್ಲವನ್ನೂ ಮೆರಿಟ್ಸ್ ಮೇಲೆ ಡಿಸೈಡ್ ಮಾಡಿ ರೆಗ್ಯುಲರ್ ಬೇಲನ್ನು ಅವ್ರಿಗೆ ಗ್ರ್ಯಾಂಟ್ ಮಾಡಿದ್ದಾರೆ. ಬಟ್ ಸರ್ಜರಿ ಇನ್ನೂ ಅವ್ರು ಮಾಡಿಸ್ಕೊಂಡಿಲ್ಲ. ಸೊ ಕೋರ್ಟ್ಗೆ ಹೇಳಿರುವಂಥದ್ದು ಸುಳ್ಳು. ಕೋರ್ಟ್ಗೆ ಸುಳ್ಳನ್ನು ಹೇಳಿ ಮರೆಮಾಚಿ ಇಂಟ್ರಿಮ್ ಬೇಲನ್ನು ತಾವು ತೊಗೊಂಡ್ರಿ. ಈಗ ರೆಗ್ಯುಲರ್ ಬೇಲ್ ಅಂತೂ ಬಂದಾಯಿತು, ಬಟ್ ಈಗಲೂ ನೀವು ಸರ್ಜರಿ ಮಾಡಿಸ್ಕೊಂಡಿರೋದ್ರಿಂದ ಕೋರ್ಟ್ಗೆ ಸುಳ್ಳು ಹೇಳ್ದಂಗೆ ಆಯ್ತಲ್ಲ. ಹಾಗಾಗಿ ಕೋರ್ಟ್ಗೆಲ್ಲೋ ಮರೆಮಾಚಿ ನ್ಯಾಯಾಧೀಶರಿಗೆ ಸುಳ್ಳು ಮಾಹಿತಿಯನ್ನು ಕೊಟ್ಟು ತಾವು ಬೇಲನ್ನು ತೊಗೊಂಡಿದ್ರಿ, ಇದು ನಿಜವಾಗ್ಲೂ ನ್ಯಾಯಾಂಗಕ್ಕೆ ಮಾಡಿದಂಥ ಅಪರಾಧ ಅಂತ ಹೇಳಿ ಸುಪ್ರೀಂ ಕೋರ್ಟ್ಗೆ ಹೋದಾಗ ಸುಪ್ರೀಂ ಕೋರ್ಟ್ ನ್ಯಾಯಾಧೀಶರು ಎಲ್ಲವನ್ನು ಕೂಡ ಪರಿ ಪರಿಣ ಪರಿಗಣನೆಗೆ ತಗೋತಾರೆ, ಎಲ್ಲವನ್ನು ಕೂಡ ಅನಲೈಸ್ ಮಾಡ್ತಾರೆ. ಮೊದಲನೇದಾಗಿ ಪ್ರಕರಣ ಎಂಥದ್ದು, ಅತ್ಯಂತ ಸೀರಿಯಸ್ ಆದಂಥ ಪ್ರಕರಣ, section three nought two invoke ಮಾಡಿದ್ದಾರೆ, ಮರ್ಡರ್ ಪ್ರಕರಣ ಇದೆ. ಮತ್ತು ಎಲ್ಲೋ ಒಂದು ಕಡೆ ಮೆಡಿಕಲ್ ಬೇಲ್ ಮೇಲೆ ತೊಗೊಂಡು ಕೋರ್ಟ್ ಹೇಳಿದಂಥ ವಿಚಾರ, ನನಗೆ ಸ ಅರ್ಜೆಂಟಾಗಿ ಸರ್ಜರಿ ಆಗಲೇಬೇಕು, ಇಲ್ಲಾಂದರೆ ಪ್ಯಾರಲಿಸಿಸ್ ಆಗಿಬಿಡುತ್ತೆ, ಲಕ್ವ ಹೊಡೆಯುವಂಥ ಸಾಧ್ಯತೆ ಇದೆ, ಅರ್ಜೆಂಟಾಗಿ ಸರ್ಜರಿ ಆಗಲೇಬೇಕು ಅಂಥೇಳಿ ಒಂದು ಕನಿಕರ ತೊಗೊಂಡು ಕೋರ್ಟಿಂದ ಬೇಲನ್ನು ತಗೊಂಡು ನಾಳೆ ಸರ್ಜರಿ ಮಾಡಿಸ್ತಿರೋದ್ರಿಂದ ಎಲ್ಲೋ ಒಂದು ಕಡೆ ಸುಪ್ರೀಂ ಕೋರ್ಟ್ನಲ್ಲಿ ಸ್ವಲ್ಪ ಅವ್ರಿಗೆ ಖಂಡಿತವಾಗ್ಲೂ ಹಿನ್ನಡೆ ಆಗುತ್ತೆ.
ಇದಿಷ್ಟು ಹೈಕೋರ್ಟ್ನ ವಕೀಲರಾದಂಥ ಸುನಿಲ್ ಕುಮಾರ್ ಅವರ ಮಾತು. ಸದ್ಯಕ್ಕೆ ಆರೋಪಿಗಳ ಜಾಮೀನು ಸಿಕ್ಕರೂ ಕೂಡ ಅವರು ಕಾನೂನಿನ ಅಡಿಯಲ್ಲಿ ಯಾವ ರೀತಿ ಎಚ್ಚರಿಕೆಯಿಂದ ಇರಬೇಕು ಅದಿರಬೇಕು. ಎಲ್ಲೋ ಒಂದು ಕಡೆ ಮುಂದಿನ ಹಂತದಲ್ಲಿ ಯಾವುದೇ ಒಂದು ವಿಚಾರದಲ್ಲೂ ಕೂಡ ಅವರು ಎಚ್ಚರ ತಪ್ಪಿದ್ರೆ ಅವರ ಬೇಲ್ ಕ್ಯಾನ್ಸಲ್ ಆಗುವಂಥ ಸಾಧ್ಯತೆ ಇದೆ ಅಂತ ಹೇಳ್ತಿದ್ದಾರೆ. ವಿಡಿಯೋ ಜರ್ನಲಿಸ್ಟ್ ದೀಪಕ್ ಜೊತೆ ಮಾದೇಶ್, republic Kannada, ಬೆಂಗಳೂರು.
ನೋಡಿ, ರೇಣುಕಸ್ವಾಮಿ ಕೊಲೆ ವಿಚಾರಕ್ಕೆ ಸಂಬಂಧಪಟ್ಟಂತೆ ನಟ darshan ಜೈಲು ಪಾಲಾಗದಾಗಿನಿಂದಲೂ ಕೂಡ ನಟ ದರ್ಶನ್ಗೆ ಹೆಗಲಿಗೆ ಹೆಗಲು ಕೊಡ್ತಾ ಇರುವಂತದ್ದು ನಟ ಧನ್ವೀರ್ ಅವರು. ಧನ್ವೀರ್ ಹಿಂದೆ ಶೂರಿಟಿಗೂ ಕೂಡ ಸಹಾಯ ಮಾಡಿರುವಂತ ವ್ಯಕ್ತಿ. ದೋಷ ಜೊತೆಗೆ ದರ್ಶನ್ಗೆ ಸಾಕಷ್ಟು ಸಹಾಯವನ್ನ ಮಾಡ್ತಾ ಇದ್ದಾರೆ. ಜೊತೆಗೆ ಈಗ ಬಿಜಿಎಸ್ ಆಸ್ಪತ್ರೆಗೆ ಆಗಮಿಸಿದ್ದಾರೆ ನಟ ಧನ್ವೀರ್. darshan ಡಿಸ್ಚಾರ್ಜ್ ಹಿನ್ನೆಲೆ ಆಗಮಿಸಿದ್ದಾರೆ. ಅಣ್ಣನನ್ನ ಕರೆದುಕೊಂಡು ಹೋಗಲು ಬಂದ ಧನ್ವೀರ್. ನೋಡಿ, ಆ ದೃಶ್ಯವನ್ನು ಕೂಡ ನೀವು ಗಮನಿಸ್ತಾ ಇರ್ಬೋದು. ಒಂದ್ ಕಡೆ ಈಗಾಗಲೇ darshan ಪತ್ನಿ ವಿಜಯಲಕ್ಷ್ಮಿ ಕೂಡ ಬಿಜಿಎಸ್ ಹಾಸ್ಪಿಟ್ಲ್ಗೆ ಬಂದಿದ್ದಾರೆ. ಸೊ ಜೊತೆಗೆ ಒಂದಿಷ್ಟು ಡಿಸ್ಚಾರ್ಜ್ ಪ್ರಕ್ರಿಯೆ ಕೂಡ ನಡೀತಾ ಇದೆ. ಡಾಕ್ಟರ್ ಹೇಳ್ತಾರೆ ನೆಕ್ಸ್ಟ್ ಚಿಕಿತ್ಸೆಗೆ ಯಾವಾಗ ಬರಬೇಕು, ಅವಾಗ ಮತ್ತೆ ವಾಪಸ್ ಹಾಸ್ಪಿಟ್ಲಿಗೆ ಬರಬೇಕಾಗತ್ತೆ. ಒಂದಿಷ್ಟು ಇನ್ಸೂರೆನ್ಸ್ ಕೂಡ ಇರುತ್ತೆ. ಇನ್ಸೂರೆನ್ಸು ಅದು ಇದು ಮತ್ತೊಂದು ಚಿಕಿತ್ಸೆಗೆಲ್ಲ ಹಣ ಕೊಡಬೇಕಲ್ವಾ, ಅದು ಇನ್ಸೂರೆನ್ಸ್ ಕ್ಲೈಮ್ ಮಾಡ್ಕೋಬೇಕು, ಅದ್ರ ಪ್ರೊಸೆಸ್ ಕೂಡ ಇರುತ್ತೆ. ಜೊತೆಗೆ ಒಂದಿಷ್ಟು ಡಿಸ್ಚಾರ್ಜ್ ಪ್ರಕ್ರಿಯೆ ಕೂಡ ಇರುವಂಥದ್ದು. ಆ ಪ್ರಕ್ರಿಯೆಯನ್ನ ಮುಗಿಸ್ಕೊಂಡು ಹೋಗುವಂಥ ಸಲುವಾಗಿ ಈಗಾಗಲೇ ವಿಜಯಲಕ್ಷ್ಮಿ ಬಂದಿದ್ದಾರೆ. ಜೊತೆಗೆ ಈಗ ಧನ್ವೀರ್ ಅವರು ಕೂಡ ಈಗ ಬಿಜಿಎಸ್ ಹಾಸ್ಪಿಟ್ಲ್ಗೆ ಬಂದಿರುವಂಥ ದೃಶ್ಯವನ್ನು ಕೂಡ ನೀವು ನೋಡ್ತಾ ಇದ್ದೀರಾ.